ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಈ ಪವಾಡ ಪುರುಷರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಾವು ಧಾರ್ಮಿಕ ವ್ಯಕ್ತಿಗಳು, ದೇವರ ಜೊತೆಗೆ ನೇರವಾಗಿ ಕಾಂಟ್ಯಾಕ್ಟ್ನಲ್ಲಿ ಇದ್ದೇವೆ, ನಾವು ಹಾಗೆ ಮಾಡ್ತೇವೆ, ಹೀಗೆ ಮಾಡ್ತೇವೆ, ಪವಾಡವನ್ನೇ ಸೃಷ್ಟಿ ಮಾಡಿಬಿಡ್ತೇವೆ, ದೇವರನ್ನೇ ನಿಮ್ಮ ಮುಂದೆ ತಂದು ನಿಲ್ಲಿಸಿಬಿಡ್ತೇವೆ ಅಂತ ಹೇಳಿಕೊಳ್ಳುವಂಥವರ ಸಂಖ್ಯೆ ಜೊತೆಗೆ ಅಂಥವರನ್ನ ಫಾಲೋ ಮಾಡುವಂಥವರ ಸಂಖ್ಯೆಯು ಕೂಡ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಯಾವುದೋ ಒಂದು ಧರ್ಮಕ್ಕೆ ಸೀಮಿತವಾಗಿ ಮಾತನ್ನ ಹೇಳ್ತಾ ಇಲ್ಲ. ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಪ್ರತಿ ಧರ್ಮದಲ್ಲೂ ಕೂಡ ಇಂತಹ ಪವಾಡ ಪುರುಷರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಈಗಿನ ಸೋಷಿಯಲ್ ಮೀಡಿಯಾ, ಈಗಿನ ಮಾಧ್ಯಮಗಳನ್ನ ತಮಗೆ ಬೇಕಾದ ರೀತಿಯಲ್ಲಿ ಅಂಥವರು ಬಳಸಿಕೊಂಡು ಫಾಲೋವರ್ಸ್ಗಳ ಸಂಖ್ಯೆಯನ್ನ ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಅಂಥವರನ್ನ ಫಾಲೋ ಮಾಡೋಕ್ಕೂ ಮುನ್ನ ನೀವು ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ, ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಿನ್ನೆಯ ಒಂದು ಘಟನೆ ಇದೀಗ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಯಾವುದು ಅಂದ್ರೆ ಹತ್ರಾಸ್ನ ಬಾನ್ಪುರ ಎನ್ನುವಂಥ ಭಾಗದಲ್ಲಿ ನಡೆದಂತಹ ಘಟನೆ. ಅಲ್ಲಿ bhole baba ಎನ್ನುವಂಥ ಓರ್ವ ಸ್ವಾಮೀಜಿಯೋ, ಪವಾಡ ಪುರುಷನೋ, ಪ್ರವಚಕನೋ ಏನು ಬೇಕಾದ್ರೂ ಹೇಳ್ಬೋದು. ಒಟ್ಟಾರೆಯಾಗಿ ಧಾರ್ಮಿಕ ವ್ಯಕ್ತಿ ಅಥವಾ ಈ ಧಾರ್ಮಿಕ ವಿಚಾರಣೆಗಳನ್ನ ಜನರ ತಲೆಗೆ ತುಂಬುತ್ತಿದ್ದಂತಹ ವ್ಯಕ್ತಿ. ಈ ವ್ಯಕ್ತಿಯ ಕಾರ್ಯಕ್ರಮ ಸತ್ಸಂಗ ಎನ್ನುವಂಥ ಕಾರ್ಯಕ್ರಮಕ್ಕೆ ಹೋದಂತ ಬರೋಬ್ಬರಿ ನೂರ ಮೂವತ್ತು ಮಂದಿ ಕಾಲ್ತುಳಿತಕ್ಕೆ ಬಲಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ಬಲಿಯಾಗಿದ್ದು ಯಾಕೆ ಗೊತ್ತಾ? ಆ ರಹಸ್ಯ ಕೊನೆಯದಾಗಿ ಬಯಲಾಗಿಬಿಟ್ಟಿದೆ. ಈ ಭೋಲೆ ಬಾಬನ ಕಾರು ಹೋಗುವಂತ ಸಂದರ್ಭದಲ್ಲಿ ಆ ಕಾರಿನ ಚಕ್ರದಿಂದ ಧೂಳು ಹೊರಗಡೆ ಹಾರತ್ತು ನೋಡಿ, ಆ ಧೂಳನ್ನ ಟಚ್ ಮಾಡೋದಕ್ಕೆ ಅಥವಾ ಧೂಳನ್ನ ಸಂಗ್ರಹಿಸೋದಿಕ್ಕೆ ಅಂತ ಹೋದಂಥವ್ರು. ಏನು ಜನರ ನಂಬಿಕೆ ಅಂದ್ರೆ, ಈ bhole baba ಪವಾಡ ಪುರುಷ ಅಥವಾ ದೇವರ ಜೊತೆಗೆ ನೇರವಾಗಿ ಕಾಂಟ್ಯಾಕ್ಟ್ನಲ್ಲಿ ಇರುವಂತಹ ವ್ಯಕ್ತಿ, ಈತ ಪ್ರಯಾಣ ಮಾಡ್ತಿರುವಂತಹ ಆ ಕಾರಿನ ಧೂಳನ್ನ ನಾವು ಸ್ಪರ್ಶ ಮಾಡಿಬಿಟ್ರೆ ನಮ್ಮ ಜೀವನ ಪಾವನ ಆಗ್ಬಿಡುತ್ತೆ. ಅಪ್ಪಿ ತಪ್ಪಿ ಆತನ ಕಾಲನ್ನ ಸ್ಪರ್ಶ ಮಾಡೋದಕ್ಕೆ ನಮಗೇನಾದ್ರೂ ಅವಕಾಶ ಸಿಕ್ಕಿಬಿಟ್ರೆ ನಮ್ಮ ಬದುಕೇ ಪಾವನ ಎನ್ನುವ ರೀತಿಯಲ್ಲಿ ಜನ ಯೋಚನೆ ಮಾಡಿದ್ರು. ಈ ರೀತಿಯಾಗಿ ಜನ ಯೋಚನೆ ಮಾಡುವಂತೆ ಮಾಡಿದಂಥವ್ರು ಯಾರು ಅಂದ್ರೆ ಈ bhole baba ಎನ್ನುವಂಥ ಪವಾಡ ಪುರುಷ ಅಂತ ಹೇಳಿಕೊಳ್ಳುವಂಥ ವ್ಯಕ್ತಿ. ಏಜೆಂಟ್ಗಳಿಗೆ ಹಣ ಕೊಟ್ಟು, ಒಂದಷ್ಟು ಜನರಿಗೆ ಬೇಕಾದ ರೀತಿಯಲ್ಲಿ ದುಡ್ಡನ್ನ ಕೊಟ್ಟು, ಜನರ ನಡುವೆ ಇಂತಹ ಸುಳ್ಳುಗಳನ್ನ ಸ್ಪ್ರೆಡ್ ಮಾಡಿ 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 ಜನ ಈ ರೀತಿಯಾಗಿ ಮೂಢನಂಬಿಕೆಗೆ ಒಳಗಾಗುವಂತೆ ಮಾಡಿದಂಥ ಈ ವ್ಯಕ್ತಿ. ಕೊನೆಗೆ ಆ ಧೂಳನ್ನ ಸಂಗ್ರಹಿಸೋದಕ್ಕೆ ಹೋದಂಥ ಜನ ಏನಾಗ್ಬಿಟ್ರು? ಜಾರಿ ಕೆಳಗಡೆ ಬಿದ್ದುಬಿಟ್ರು. ಜಾರಿ ಕೆಳಗಡೆ ಬಿದ್ದಂಥವ್ರ ಮೇಲೆ ಇನ್ನೊಂದಷ್ಟು ಜನ ಹತ್ತು ತುಳಿದು ಬಿಟ್ರು. ಈ ರೀತಿಯಾಗಿ ಕಾಲು ತುಳಿತದಿಂದಾಗಿ ನೂರ ಮೂವತ್ತಕ್ಕೂ ಅಧಿಕ ಮಂದಿ ಪ್ರಾಣವನ್ನ ಕಳ್ಕೊಂಡು ಬಿಟ್ರು. ನೂರ ಮೂವತ್ತಕ್ಕೂ ಅಧಿಕ ಪ್ರಾಣ ಹೋಗೋದು ಅಂದ್ರೆ ಸಾಮಾನ್ಯ ಸಂಗತಿ ಅಲ್ಲ. ಹಾಗಂದ ಮಾತ್ರಕ್ಕೆ ಅವ್ರು ಯಾರು ಶ್ರೀಮಂತರಲ್ಲ, ಅವರೆಲ್ಲರೂ ಕೂಡ ಬಡವರು, ಹಿಂದುಳಿದಂಥವರು, ಕೂಲಿ ಕಾರ್ಮಿಕರು, ಈ ರೀತಿಯಾಗಿ ಕೆಲಸವನ್ನ ಮಾಡ್ಕೊಂಡಿದ್ದಂಥವ್ರು. ಈ ಬಾಬಾನಿಂದ ನಮ್ಮ ಬದುಕು ಏನೋ ಆಗಿಬಿಡುತ್ತೆ, ಈ ಬಾಬಾನಿಂದಾಗಿ ನಮ್ಮ ಜೀವನವೇ ಚೇಂಜ್ ಆಗಿಬಿಡುತ್ತೆ ಎನ್ನುವಂಥ ಯೋಚನೆಯನ್ನ ಮಾಡ್ತಿದ್ದಂಥವ್ರು ಅವರೆಲ್ಲರೂ ಕೂಡ. ಅಷ್ಟು ದೊಡ್ಡ ಟೆಂಟನ್ನ ಹಾಕಿದ್ರು. ಆದ್ರೆ ಅಲ್ಲಿ ಹೊರಗಡೆ ಹೋಗೋದಕ್ಕೆ ಒಂದೇ ಒಂದು ನಿರ್ಗಮನ ಅವಕಾಶವನ್ನ ಮಾಡ್ಕೊಟ್ಬಿಟ್ಟಿದ್ರು. ಒಂದು ಸಣ್ಣದಾಗಿರುವಂತ ಡೋರ್ ರೀತಿ ವ್ಯವಸ್ಥೆಯನ್ನ ಮಾಡಿಬಿಟ್ಟಿದ್ರು. ಈ ಬಾಬಾ ಹೊರಗಡೆ ಹೋಗ್ತಾ ಇದ್ದ ಹಾಗೆ ಅಯ್ಯೋ ಬಾಬಾ ಹೊರಟೋಗ್ಬಿಟ್ರು ಅಂತ ಹೇಳಿ ಜನ ಕಾರಿನ ಹಿಂದೆ ಓಡ್ ಬಂದು ಬಿಟ್ಟಿದ್ದಾರೆ. ಇಂಥದ್ದೊಂದು ದುರಂತ ಸಂಭವಿಸಿ ಬಿಟ್ಟಿದೆ. ಅಲ್ಲಿ ನೋಡಿ, ಈ ಮನುಷ್ಯನಿಗೆ ಬೇಕಾದಷ್ಟು ಹಣ ಇದೆ, ಈ ಜನರ ಕಾಣಿಕೆಯಿಂದ ಬೇಕಾದಷ್ಟು ಹಣವನ್ನು ಕೂಡ ಮಾಡ್ತಾನೆ ಈ ಮನುಷ್ಯ. ಆದ್ರೆ ಸರಿಯಾದ ರೀತಿ ವ್ಯವಸ್ಥೆಯನ್ನು ಕೂಡ ಮಾಡಿರಲಿಲ್ಲ. ಈತನಿಗೆ ಮಾತ್ರ ಎತ್ತರದಲ್ಲಿ ಒಂದು ವೇದಿಕೆ, ಅದ್ಭುತವಾದಂಥ ವೇದಿಕೆ. ಆ ಜನ ಬಂದಿದ್ರಲ್ಲ, ಭಕ್ತರು ಬಂದಿದ್ರಲ್ಲ, ಸರಿಯಾದ ರೀತಿಯಲ್ಲಿ ಗಾಳಿಯೂ ಕೂಡ ಆಡದೇ ಇರುವಂಥ ಟೆಂಟಿನ ವ್ಯವಸ್ಥೆಯನ್ನು ಮಾಡಿಬಿಟ್ಟಿದ್ದ. ಅಷ್ಟು ಜನರನ್ನ ಇದೀಗ ಈ ವ್ಯಕ್ತಿ ಬಲಿ ಪಡೆದು ಇದೀಗ ಎಸ್ಕೇಪ್ ಆಗಿ ಬಿಟ್ಟಿದ್ದಾನೆ. ಈತ ಹೇಳ್ತಾ ಇದ್ದಿದ್ದೇನು, ನಾನೊಬ್ಬ ಪವಾಡ ಪುರುಷ, ದೇವರ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿ ಇದ್ದಂಥ ವ್ಯಕ್ತಿ, ನಾನು ಹಾಗೆ ಮಾಡಬಲ್ಲೆ ಹೀಗೆ ಮಾಡಬಲ್ಲೆ ಅಂತ ಹೇಳಿ. ಆದ್ರೆ ನೂರ ಮೂವತ್ತು ಜನರ ಪ್ರಾಣವನ್ನು ಉಳಿಸೋಕೆ ಸಾಧ್ಯ ಆಗಲಿಲ್ಲ. ಇವತ್ತು ಆತನನ್ನ ಆತ ಕಾಪಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗದೆ ಪೊಲೀಸರ ಭಯಕ್ಕೆ, ಕಾನೂನಿನ ಭಯಕ್ಕೆ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಏನ್ ಹೇಳ್ಬೇಕು ಹೇಳಿ? ಇಂತಹ ಪವಾಡ ಪುರುಷರನ್ನ ಈಗಲೂ ನೀವು ನಂಬ್ತೀರಾ ಅಥವಾ ಈಗಲೂ ನಂಬೇಕಾ ಅನ್ನೋದು ನನ್ನ ಪ್ರಶ್ನೆ. ಅದೆಲ್ಲವನ್ನು ಕೂಡ ಬದಿಗಿಡೋಣ. ಘಟನೆಗೆ ಸಂಬಂಧಪಟ್ಟ ಹಾಗೆ ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಆ ವಿಡಿಯೋವನ್ನ ಯಾರಾದ್ರೂ ನೋಡಿಲ್ಲ ಅಂತಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡ್ತೇನೆ, ಆ ವಿಡಿಯೋ ನೋಡಿ. ಘಟನೆಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಆದ್ರೆ ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಬಂದಿದ್ದು ಈ ಭೋಲೆ ಬಾಬನ ಹಿನ್ನೆಲೆಗೆ ಸಂಬಂಧಪಟ್ಟ ಹಾಗೆ. ಸಾಕಷ್ಟು ವರ್ಷಗಳಿಂದ ಜನರನ್ನ ಈತ ಮರಳು ಮಾಡ್ಕೊಂಡು ಬಂದಿದ್ದಾನೆ. ಆದ್ರೆ ಇಲ್ಲಿಯವರೆಗೂ ಕೂಡ ಆತನ ಯಾವುದೇ ರಹಸ್ಯವೂ ಕೂಡ ಬಯಲಾಗಿಲ್ಲ. ಆದ್ರೆ ಈಗ ಈ ಹತ್ರಾಸ್ ಘಟನೆಯ ಬಳಿಕ ಆತನ ಒಂದೊಂದೇ ರಹಸ್ಯ ಎಲ್ಲವೂ ಕೂಡ ಬಯಲಾಗ್ತಾ ಇದೆ. ಆತ ಯಾರು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಇಂಥವನ್ನೆಲ್ಲವೂ ಕೂಡ ಕೇಳಬೇಕು. ಕೇಳಿದ ಬಳಿಕ ನಾವು ಎಚ್ಚರಿಕೆಯಿಂದ ಇರಬೇಕು. ಒಂದು ವೇಳೆ ಸದ್ಯ ಆತನನ್ನ ನಾರಾಯಣ ಸಾಕರ ಹರಿ ಅಥವಾ ಭೋಲೆ ಬಾಬಾ ಅಂತ ಕರಿತಾ ಇದ್ರು. ಆತನ ಮೂಲ ಹೆಸರು ಸಾಕಾರ ವಿಶ್ವ ಎನ್ನುವ ರೀತಿಯಲ್ಲಿ. ಆತ ಮೂಲತಃ ಈ ಉತ್ತರ ಪ್ರದೇಶದ ಈ ಇಹಾಟ್ ಎನ್ನುವಂಥ ಒಂದು ಜಿಲ್ಲೆಗೆ ಸೇರಿದಂಥ ಪುಟ್ಟ ಹಳ್ಳಿಯವನು. ಆತನ ತಂದೆ ರೈತರಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಈತನು ಕೂಡ ಒಂದು ಹಂತದ ಎಜುಕೇಶನ್ ಮುಗಿದ ನಂತರ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಮಾಡ್ತಿರ್ತಾನೆ. ಗುಪ್ತಚರ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಮಾಡ್ತಿರ್ತಾನೆ. ಸುದೀರ್ಘ ವರ್ಷ, ಹೆಚ್ಚು ಕಡಿಮೆ ಒಂದು ಹದಿನೆಂಟು ವರ್ಷಗಳ ಕಾಲ ಕೆಲಸ ಮಾಡಿದ್ದ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸ್ವಯಂ ನಿವೃತ್ತಿಯನ್ನ ತೆಗೆದುಕೊಳ್ತಾನೆ. ಅಷ್ಟೊತ್ತಿಗಾಗಲೇ ಇವನಿಗೆ ಆಧ್ಯಾತ್ಮದ ಕಡೆಗೆ ಸೆಳೆತ ಶುರುವಾಗಿತ್ತಂತೆ. ನಿಜವಾಗ್ಲೂ ಸೆಳೆತ ಶುರುವಾಗಿತ್ತಾ ಅಥವಾ ಇದರಲ್ಲಿ ಹಣ ಮಾಡಬಹುದು ಎನ್ನುವಂಥ ಮನಸ್ಥಿತಿ ಬಂತೋ ಏನೋ ಗೊತ್ತಿಲ್ಲ. ಈ ರೀತಿಯಾಗಿ ಒಬ್ಬ ಸಾಮಾನ್ಯ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಂಥ ವ್ಯಕ್ತಿ ಅದಾದ ಬಳಿಕ ಈ ಆಧ್ಯಾತ್ಮಿಕ ವ್ಯಕ್ತಿ ಆಗ್ತಾನೆ ಅಥವಾ ಧಾರ್ಮಿಕ ಪುರುಷನಾಗ್ತಾನೆ. ಆರಂಭದಲ್ಲಿ ಏನ್ ಮಾಡ್ತಾನೆ, ಈ ಹಳ್ಳಿ ಹಳ್ಳಿಗೆ ಹೋಗಿ ಈ ಧಾರ್ಮಿಕ ಪ್ರವಚನಗಳನ್ನ ಕೊಡೋದು, ನಿಮ್ಮ ಬದುಕನ್ನ ಬದಲಾಯಿಸ್ತೀನಿ ಅಂತ ಹೇಳೋದು, ಇಂಥದ್ದೆಲ್ಲವನ್ನು ಕೂಡ ಮಾಡ್ತಿರ್ತಾನೆ. ಆತನ ಮಾತು ಕೇಳೋದಕ್ಕೆ ಜನರಿಗೆ ಬಹಳ ಹಿತವಾಗಿತ್ತು. ಹೀಗಾಗಿ ಆತನನ್ನು ನಿಧಾನಕ್ಕೆ ಜನ ಫಾಲೋ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬರ್ತಾ ಬರ್ತಾ ಎಲ್ಲಿವರೆಗೆ ಆಗಿಬಿಡ್ತಾನೆ ಅಂದ್ರೆ ಈತ ಬಹುದೊಡ್ಡ ಬಾಬಾ ಆಗಿ ಬೆಳೆದು ನಿಂತು ಬಿಡ್ತಾನೆ. ಈತನಿಗೆ ಲಕ್ಷಾಂತರ ಅನುಯಾಯಿಗಳು. ಆದರೆ ಈಗಲೂ ಕೂಡ ಈತ ಸೋಷಿಯಲ್ ಮೀಡಿಯಾದಿಂದ ದೂರ, ಮಾಧ್ಯಮಗಳಿಂದ ದೂರ. ಯಾಕೆ ಅನ್ನುವಂಥ ಸಂಗತಿ ಈಗ ಗೊತ್ತಾಗ್ತಿದೆ. ಮಾಧ್ಯಮಗಳನ್ನ ತೀರಾ ಹತ್ರಕ್ಕೆ ಬಿಟ್ಕೊಂಡು ಬಿಟ್ರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ತೀರಾ ಅದರಲ್ಲಿ ಪ್ರಚಾರ ಅಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇದ್ಬಿಟ್ರೆ ಒಂದಲ್ಲ ಒಂದು ದಿನ ನಮ್ಮ ಬಂಡವಾಳ ಬಯಲಾಗಿಬಿಡುತ್ತೆ. ಹೀಗಾಗಿ ಮಾಧ್ಯಮದವರ ಸಹವಾಸವೇ ಬೇಡ, ಮಾಧ್ಯಮ ಸೋಷಿಯಲ್ ಮೀಡಿಯಾ ಪ್ರಚಾರ ಬದಲಾಗಿ ಈತನೇ ಹಳ್ಳಿ ಹಳ್ಳಿಗೆ ಹೋಗಿ ಜನರನ್ನ ಮರಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಅಷ್ಟು ಮಾತ್ರ ಅಲ್ಲ, ಒಂದಷ್ಟು ಜನ ಏಜೆಂಟ್ಗಳನ್ನ ಈತ ಇಟ್ಕೊಂಡಿದ್ದ. ಏಜೆಂಟ್ಗಳಿಗೆ ಹಣ ಕೊಡೋದು, ಆ ಏಜೆಂಟ್ಗಳು ಏನ್ ಮಾಡ್ತಾ ಇದ್ರು, ಜನರ ನಡುವೆ ಈತನ ಬಗ್ಗೆ ಒಂದಷ್ಟು ಒಳ್ಳೊಳ್ಳೆ ವಿಚಾರಗಳನ್ನು ಸ್ಪ್ರೆಡ್ ಮಾಡೋದು. ಈತ ದೈವಿ ಪುರುಷ, ದೇವರಿಂದ ನೇರವಾಗಿ ಬಂದಂಥವನು, ಈತನ ಕೈಯಲ್ಲೊಂದು ಚಕ್ರ ಕಾಣಿಸುತ್ತೆ, ಆ ಚಕ್ರ ತಿರುಗುತ್ತೆ, ಹಾಗೆ ಹೇಗೆ ಅಂತ ಜನರ ನಡುವೆ ಸ್ಪ್ರೆಡ್ ಮಾಡ್ತಾ ಇದ್ರು. ಇದನ್ನ ಜನ ನಿಧಾನಕ್ಕೆ ನಂಬೋದಿಕ್ಕೆ ಶುರು ಮಾಡ್ಕೊಂಡ್ರು. ಹೀಗಾಗಿ ಈತನ ಅನುಯಾಯಿಗಳ ಸಂಖ್ಯೆ ದಿನೇ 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 ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ವಿಪರೀತ ಎತ್ತರಕ್ಕೆ ಆತ ಬೆಳೆದು ನಿಂತಿದ್ದ. ಶಾಸಕರು ಬರ್ತಾ ಇದ್ರು, ಸಂಸದರು ಬರ್ತಾ ಇದ್ರು, ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ ಈತನ ಆಶ್ರಮಕ್ಕೆ ಬರ್ತಾ ಇದ್ರು. ಹೆಚ್ಚು ಕಡಿಮೆ ಮೂವತ್ತು ಎಕರೆಯಲ್ಲಿ ವಿಶಾಲವಾದಂಥ ಆಶ್ರಮವನ್ನ ಮಾಡ್ಕೊಂಡಿದ್ದ. ಅದಕ್ಕೂ ಕೂಡ ಒಂದಷ್ಟು ರೈತರ ಭೂಮಿಯನ್ನ ಈತ ಒತ್ತುವರಿ ಮಾಡ್ಕೊಂಡಿದ್ದ. ಆ ಎಲ್ಲ ಸಂಗತಿ ಈಗ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಜೊತೆಗೆ ಈತ ಬೇಕಾದಷ್ಟು ಹಣವನ್ನ ಮಾಡಿದ್ದ. ಐಷಾರಾಮಿ ಕಾರ್ನಲ್ಲಿ ಓಡಾಟ, ವಿಮಾನದಲ್ಲಿ ಓಡಾಟ, ಈ ರೀತಿ ಐಷಾರಾಮಿ ಬದುಕನ್ನ ಸಾಗಿಸ್ತಾ ಇದ್ದ. ದೊಡ್ಡದಾಗಿರುವಂತ ಒಂದು ಬೆಂಗಾವಲು ಪಡೆಯನ್ನೇ ಈತ ಕಟ್ಕೊಂಡು ಬಿಟ್ಟಿದ್ದ. ಒಂದು ರೀತಿಯಲ್ಲಿ ಆರ್ಮಿ ಪಡೆ ಇರುತ್ತೆ ನೋಡಿ, ಅಷ್ಟು ದೊಡ್ಡದಾಗಿರುವಂತಹ ಸೆಕ್ಯೂರಿಟಿ ಪಡೆಯನ್ನ ಈತ ಕಟ್ಕೊಂಡು ಬಿಟ್ಟಿದ್ದ. ಎಲ್ಲವನ್ನು ಕೂಡ ಅವರು ಮ್ಯಾನೇಜ್ ಮಾಡ್ತಾ ಇದ್ರು. ಈ ರೀತಿಯಾಗಿ ಬಹಳ ದೊಡ್ಡ ಮಟ್ಟಿಗೆ ಈತ ಬೆಳೆದು ನಿಂತು ಬಿಟ್ಟಿದ್ದ. ಉತ್ತರ ಪ್ರದೇಶದ ಅಲಿಗಢ್ನಲ್ಲಿ ಪ್ರತಿ ಮಂಗಳವಾರ ಪ್ರವಚನ ಕೊಡೋದು ಇಂಥದ್ದು ಮಾಡ್ತಾ ಇದ್ದ. ಅದರ ಹೊರತಾಗಿ ಆಗಾಗ ಈ ರೀತಿಯಾಗಿ ಲಕ್ಷಾಂತರ ಜನರನ್ನ ಸೇರಿಸಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದ. ಈ ಮೂಲಕ ಬೇಕಾದಷ್ಟು ಹಣ ಮಾಡಿದ್ದ. ರಾಜಕಾರಣಿಗಳಿಂದ ಬೇಕಾದ ರೀತಿಯಲ್ಲಿ ದೇಣಿಗೆಯೂ ಕೂಡ ಈತನಿಗೆ ಬಂದು ಬಿಡ್ತಾ ಇತ್ತು. ಈಗ ಈತನ ಒಂದಷ್ಟು ರಹಸ್ಯಗಳು ಹೊರಗಡೆ ಬರ್ತಾ ಇದೆ. ಈತನ ಕೋಣೆ ಒಳಗಡೆ ಯಾರನ್ನೂ ಕೂಡ ಬಿಟ್ಕೊಡ್ತಾ ಇರಲಿಲ್ಲ. ಆದರೆ ಕೇವಲ ಸುಂದರವಾಗಿರುವಂಥ ಹೆಣ್ಣು ಮಕ್ಕಳಿಗೆ ಮಾತ್ರ ಪ್ರವೇಶ ಇತ್ತಂತೆ. ಇನ್ನು ಅತಿ ದೊಡ್ಡ ವ್ಯಕ್ತಿಗಳು ಅಂದ್ರೆ ವಿ ಐ ಪಿಗಳು ಅಂತ ಯಾರನ್ನ ಕರಿತೀವಿ ಅಂಥವ್ರಿಗೆ ಮಾತ್ರ ಪ್ರವೇಶ ಇತ್ತಂತೆ. ಹೆಣ್ಣು ಮಕ್ಕಳಿಗೆ ಮಾತ್ರ ಯಾಕೆ ಪ್ರವೇಶ ಎನ್ನುವಂಥ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಈತ ಜೈಲು ಸೇರಿದ್ದ. ಅದು ಕೂಡ ಓರ್ವ ಹೆಣ್ಣು ಮಗಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿ. ಆ ಎಲ್ಲ ಸಂಗತಿಯು ಕೂಡ ಇದೀಗ ಹೊರಗಡೆ ಬರ್ತಾ ಇದೆ. ಈತನ ರಹಸ್ಯವನ್ನ ಬಯಲು ಮಾಡುವಂತ ಕೆಲಸ ಈಗ ಮಾಧ್ಯಮದವ್ರು ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿವರೆಗೆ ಆತ ಮಾಧ್ಯಮದವ್ರನ್ನ ಹತ್ರಕ್ಕೆ ಬಿಟ್ಕೊಳ್ಳದಂತ ಕಾರಣಕ್ಕಾಗಿ ಮಾಧ್ಯಮದ ಮೂಲಕ ಆತನಿಗೆ ಪ್ರಚಾರವೂ ಸಿಕ್ಕಿರಲಿಲ್ಲ, ಮಾಧ್ಯಮದ ಮೂಲಕ ಆತನ ವಿರುದ್ಧ ನೆಗೆಟಿವ್ ಸುದ್ದಿಗಳು ಕೂಡ ಹೋಗಿರಲಿಲ್ಲ. ಆದ್ರೆ ಇದೀಗ ಹತ್ರಾಸ್ ಘಟನೆಯಿಂದಾಗಿ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರೋದಿಕ್ಕೆ ಶುರುವಾಗಿದೆ. ರೈತರ ಭೂಮಿಯನ್ನ ಕಿತ್ಕೊಂಡಂತ ಸಂಗತಿ, ಹೆಣ್ಮಕ್ಕಳಿಗೆ ಮಾತ್ರ ಪ್ರವೇಶವನ್ನ ಕೊಡ್ತಿದ್ದ ಎನ್ನುವಂತಹ ವಿಚಾರ, ಜೊತೆಗೆ ತೊಂಬತ್ತೇಳರಲ್ಲಿ ಜೈಲು ಸೇರಿ ಹೊರಗಡೆ ಬಂದಿದ್ದ ಎನ್ನುವಂಥ ವಿಚಾರ ಎಲ್ಲವೂ ಕೂಡ ಇದೀಗ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಇದರ ನಡುವೆ ಆತ ಎಸ್ಕೇಪ್ ಆಗಿ ಬಿಟ್ಟಿದ್ದಾನೆ. ಎಲ್ಲಿದ್ದಾನೆ, ಏನು ಎತ್ತ ಅಂತ ಗೊತ್ತಿಲ್ಲ. ನೋಡಿ, ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಂಥ ವ್ಯಕ್ತಿ ಇವತ್ತು ಅತ್ಯಂತ ಐಷಾರಾಮಿ ಜೀವನವನ್ನ ಸಾಗಿಸ್ತಿದ್ದಾನೆ, ಅದು ಕೂಡ ದೇವರ ಹೆಸರಲ್ಲಿ ಅಥವಾ ಧಾರ್ಮಿಕತೆಯ ಹೆಸರಲ್ಲಿ. ಈ ಕಾರಣಕ್ಕಾಗಿ ನಾನು ಹೇಳೋದು, ಇಂಥವ್ರನ್ನ ನಂಬೋಕು ಮುನ್ನ, ಇಂಥವ್ರನ್ನು ಫಾಲೋ ಮಾಡೋಕ್ಕೂ ಮುನ್ನ ನೂರು ನೂರು ಬಾರಿ ಯೋಚನೆ ಮಾಡಬೇಕು ಅಂತ. ಇವತ್ತು ನೂರಾ ಮೂವತ್ತು ಜನರು ಪ್ರಾಣ ಹೋಯ್ತು. ಯಾಕೆ ಹೋಯ್ತು ಅಂದ್ರೆ ಈತ ಅಂತ ಅವ್ರನ್ನೆಲ್ಲರನ್ನೂ ಕೂಡ ಮೂಢರನ್ನಾಗಿ ಮಾಡಿಬಿಟ್ಟಿದ್ದ ಅಥವಾ ಬ್ಲೈಂಡ್ ಆಗಿ ಈತನನ್ನ ನಂಬುವಂತೆ ಮಾಡಿಬಿಟ್ಟಿದ್ದ. ಅದಕ್ಕೋಸ್ಕರ ಏಜೆಂಟ್ಗಳನ್ನ ಈತ ನೇಮಕ ಮಾಡ್ಕೊಂಡು ಬಿಟ್ಟಿದ್ದ. ನಮ್ಮಲ್ಲೂ ತುಂಬಾ ಜನ ಸ್ವಾಮೀಜಿಗಳು, ಪವಾಡ ಪುರುಷರು ಹಾಗೆ ಮಾಡೋದು, ಜನರ ನಡುವೆ ಅಂತ ಒಂದಷ್ಟು ಸುದ್ದಿಗಳನ್ನು ಸ್ಪ್ರೆಡ್ ಮಾಡಿಬಿಡೋದು, ಅವ್ರು ಹಂಗೆ ಮಾಡ್ತಾರಂತೆ ಹಿಂಗೆ ಮಾಡ್ತಾರಂತೆ ಅಂತೇಳಿ ಜನ ಅದನ್ನ ಬ್ಲೈಂಡ್ ಆಗಿ ನಂಬೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ.
ಹೀಗಾಗಿ ಹೇಳೋದು, ಈ ಭೂಮಿ ಮೇಲೆ ಪವಾಡ ಪುರುಷರು ಮತ್ತೊಂದು ಮಗದೊಂದು ಅದೆಲ್ಲವೂ ಕೂಡ ಶುದ್ಧ ಸುಳ್ಳು. ಒಂದಷ್ಟು ಸ್ವಾಮೀಜಿಗಳು, ಕಾವಿದಾರಿಗಳು ಒಳ್ಳೆ ಕೆಲಸವನ್ನ ಮಾಡ್ತಿದ್ದಾರೆ, ಶೈಕ್ಷಣಿಕವಾಗಿ ಒಳ್ಳೆ ಕೆಲಸ, ಸಾಮಾಜಿಕವಾಗಿ ಒಳ್ಳೆ ಕೆಲಸ ಅಂಥವ್ರನ್ನ ಮಾತ್ರ ನಂಬಿ. ಅದರ ಹೊರತಾಗಿ ನಾವು ಪವಾಡ ಪುರುಷರು ಅಂತ ಹೇಳ್ಕೊಳ್ಳುವಂಥವ್ರನ್ನ ದಯವಿಟ್ಟು ಬ್ಲೈಂಡ್ ಆಗಿ ನಂಬೋದಕ್ಕೆ ಹೋಗಬೇಡಿ. ನಿಮ್ಮನ್ನ ಮಂಕು ಮಾಡಿ ಅಥವಾ ಮರಳು ಮಾಡಿ ಕೊನೆಗೆ ಯಾವ ಹಂತಕ್ಕೆ ತಂದು ಬಿಡ್ತಾರೆ ಅಂದ್ರೆ, ಈ ಹತ್ರಾಸ್ನಲ್ಲಿ ಜನ ಆತನ ಕಾರು ಹೋದಾಗ ಧೂಳನ್ನ ಹಿಡಿಯೋದಕ್ಕೆ ಹೋದ್ರಲ್ಲ, ಆ ಹಂತಕ್ಕೆ ತಂದು ಬಿಡ್ತಾರೆ. ಬಂಧುಗಳ, ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.